ಹಾಯ್ ಹಾಯ್ ದೇವರಾಜ್, ಹೇ ಕರ್ಲತ್ತಲ್ಲ. ಇಲ್ಲಿ ನೋಡಿ ನಮ್ಮ ನಾದ್ನಿ.
ಹಾಯ್.
ಫಸ್ಟ್ ಟೈಮ್ ಅನ್ಸುತ್ತೆ ಅಲ್ಲ?
ಫಸ್ಟ್ ಟೈಮ್ ಬಂದಿದ್ದೀವಿ.
ಅಂದರೆ ಅಲ್ಲಿ ಸ್ವಲ್ಪ ವಿಡಿಯೋ ನೀವೇ ಮಾಡಿ ಕಳಿಸಿದ್ರಿ ಬಾಗಣ ಟೈಮಲ್ಲಿ.
ಹಾಂ. ಹೌದು.
ಇದೇ ಫಸ್ಟ್ ಟೈಮ್ ನಾನು ನಮ್ಮ ಮನೆಯಲ್ಲಿ ನಮ್ಮ ನಾದ್ನಿ ಜೊತೆ ವಿಡಿಯೋ ಮಾಡ್ತಾ ಇರೋದು. ಏನಂತೀರ ನನ್ನ ಫ್ರೆಂಡ್ಸ್ಗೆಲ್ಲ, ಯೂಟ್ಯೂಬರ್ಸಿಗೆ?
ಹಾಯ್.
ಹಾಯ್ ಅಂತಿದ್ದಾರೆ ನೋಡಿ, ಎಲ್ಲ ಕೆಲಸ ಮಾಡ್ಕೊಡ್ತಾ ಇದ್ದಾರೆ ಅವರು.
ಹಾಯ್, ಎಲ್ಲ ಹೇಗಿದ್ದೀರಾ? ಆರಾಮಿದ್ದೀರಾ?
ನೋಡಿ ಹೇಗಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಫಸ್ಟ್ ಟೈಮ್ ನಮ್ಮ ನಾದ್ನಿ ಬರ್ತಿದೆ ಅಂದರೆ ಅವ್ರು ನನ್ನ ವಿಡಿಯೋದಲ್ಲಿ ಬಂದಿದ್ದಾರೆ, ತುಂಬ ಖುಷಿ ಆಗ್ತಾ ಇದೆ ನನಗೆ.
ಎಲ್ರು ಎಲ್ಲಿ ಹಬ್ಬಕ್ಕೆ ಬನ್ನಿ ಎಲ್ಲ.
ಸೊ ಹಬ್ಬ ನಡೀತಾ ಇದೆ, ಹಬ್ಬ ಕರೀತಾ ಇದ್ದಾರೆ. ಸೊ ನಾನು ಮುಂಚೆನೇ ಹೇಳಿದ್ದೆ ನನ್ನ ಫ್ರೆಂಡ್ಸ್ ಹತ್ರ, ಫ್ರೆಂಡ್ ಹತ್ರ, ಒಬ್ಳ ಹತ್ರ, ಸೊ ನಮ್ಮ ನಾದ್ನಿ ಬರ್ತಾರೆ, ಬಳ್ಳಾರಿಯಿಂದ ಅರ್ಜುನ್ ಬಂದರೆ ತುಂಬ ಕ್ಲೋಸ್, ನಮ್ಮ ನಾದ್ನಿ ಚೆನ್ನಾಗಿ ಮಾತಾಡ್ತಾರೆ, ಏನು ತೊಂದರೆ ಇಲ್ಲ ಅಂತ ಹೇಳಿ ಅಲ್ವಾ, ಬೇಗ ಹಚ್ಕೋತಾರೆ ಅವ್ರೆಲ್ರಿಗೂ.
ಹಾಂ. ಹಾಂ. ಹಾಂ.
ಓಕೆ, ಹಾಂ, ಎಲ್ಲರೂ ಒಟ್ಟು ಇವ್ರು ಎಲ್ಲರಿಗೂ ಮಾತಾಡ್ಸ್ಬಿಡ್ತಾರೆ.
ಎಲ್ಲರೂ ನಮ್ಮವರು.
ಪರಿಚಯ ಇಲ್ಲ ಅಂದ್ರೂ ಪರಿಚಯ ಇರೋ ಥರ ಬೇಗ ಅಟ ಅಟ್ಯಾಕ್ ಅಂದರೆ
ಅಟ್ಯಾಚ್ಮೆಂಟ್ ಜಾಸ್ತಿ, ಬೇಗ ಅಡ್ಜಸ್ಟ್ ಮಾಡ್ಕೊಳ್ತಾರೆ.
ಅಟ್ಯಾಚ್ ಆಗ್ತಾರೆ. ಇವರು ಅಷ್ಟೇ, ಎಲ್ಲರಿಗೂ ಗೊತ್ತು ಪ್ರತಿರಾಯ ಅಂದು ಅಲ್ಲನ್ರಿ.
ಹ್ಞೂ.
ಅಡುಗೆ ಮಾಡ್ತಾ ಇದ್ದಾರೆ ನೋಡಿ, ಚಿಕನ್ ಡ್ರೈ ಮಾಡ್ತಾ ಇದ್ದಾರೆ ಅವರು. ಸೊ ಏನೆಲ್ಲ ಮಾಡಿದ್ದೀವಿ ಅಂತ ಹೇಳಿ ಮತ್ತೆ ತೋರಿಸ್ತೀವಿ. ಹಬ್ಬ ಜಾತ್ರೆ ಅಂದರೆ ಎಷ್ಟೇ ಕೆಲಸ ಆದರೂ ಮುಗಿಯೋದಿಲ್ಲ. ಹಾಗೆ ನಮ್ಮ ನಾದಿನಿ ಹೂ ಕಟ್ಕೊಡ್ತೀನಿ ಅಂತ ಹೇಳಿದರು ಅವರು. ಪಾಪ ಆದಷ್ಟು ಎಲ್ಲ ಕೆಲಸ ಮಾಡಿಕೊಡ್ತಾಯಿದ್ರು. ಇನ್ನೊಂದು ಏನಪ್ಪ ಅಂತ ಒಂದು ಏನಪ್ಪ ಅಂತಂದರೆ, ಜಾತ್ರೆಗೆ ಸುಮಾರು ಜನ ಕರೆದಿರ್ತೀವಿ ತುಂಬ ಖುಷಿಯಿಂದ. ಆದರೆ ಮಾಡೋರು ಜಾಸ್ತಿ ಕೆಲಸ ಅಂದರೆ ಎಲ್ಲ ಕಡೆಯಿಂದ ಮಾಡೋದು ಒಬ್ಬರೇ ಆಗಿಬಿಟ್ರೆ ಎಲ್ಲ ಬಂದವ್ರಿಗೆ ಮಾತಾಡ್ಸೋಕ್ಕೆ ಆಗೋದಿಲ್ಲ, ಅದೊಂದು ಬೇಜಾರಾಗ್ಬಿಡುತ್ತೆ. ನನ್ನ ಮಗಳಿಗೂ ಕೂಡ ಎಕ್ಸಾಮ್ಸ್ ಇರೋದ್ರಿಂದ ಅವಳು ಬೆಳಗ್ಗೆ ಎಂಟು ಗಂಟೆಗೆ ಹೋದವಳು ಸಂಜೆ ಬಂದಳು. ಸೊ ಹಾಗಾಗಿ ಎಲ್ಲ ಕಡೆ ಅಂದರೆ ಬೆಳಗ್ಗೆಯಿಂದನೂ ನಾನು ಎಲ್ಲ ಕೆಲಸ ನಾನೇ ಮಾಡ್ಕೋತಾ ಇದ್ದೆ. ಹಿಂದಿನ ದಿನ ನೈಟು ನಂಗೆ ಆ್ಯಕ್ಚುಲಿ ನಾನು ಬೆಳಗ್ಗೆ ಎದ್ದು ಕೆಲಸ ಮಾಡ್ತೀನೋ ಇಲ್ವೋ ಅಷ್ಟು ಟಯರ್ಡ್ ಆಗಿಬಿಟ್ಟಿದ್ದೆ. ಪಾತ್ರೆ ಎಲ್ಲ ಹಾಗೆ ಇಟ್ಟು ಮಲಗಿಬಿಟ್ಟಿದ್ದೆ, ನಂಗೆ ಆಗ್ತಾನೇ ಇಲ್ಲ ಅಂತ ಹೇಳಿ. ಬೆಳಗ್ಗೆ ದೇವ್ರ ದಯದಿಂದ ನನಗೆ ಶಕ್ತಿ ಕೊಡ್ತು ದೇವಿ ದೇವಿ ಮಹಾತಾಯಿ. ಸೊ ಎಲ್ಲ ಕೆಲಸ ಮಾಡಿಕೊಂಡೆ, ಅದು ತುಂಬ ಖುಷಿಯಾಯಿತು ನನಗೆ.
ಪುರಮ್ಮ ನಿನ್ನಾಲ್ಕುದೋ ದೋ ದೋ ತುಳಜಾಭವಾನಿ ನಿನ್ನಾಲ್ಕುದೋ ದೋ ಇತ್ತ ಅಮ್ಮಲ್ ತಕ್ಕ ಪುರಮ್ಮ ನಿನ್ನಾಲ್ಕುದೋ ದೋ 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 ತುಳಜಾಭವಾನಿ ನಿನ್ನಾಲ್ಕುದೋ ದೋ ದೋ ಪುರವ ನಿನ್ನಾಲ್ಕುದೋ ದೋ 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 ಉಧೋ ಉಧೋ ಉಧೋ.
ಹಾಗೆ ಬೆಳಗ್ಗೆ ಎದ್ದಾಗಿಂದನೂ ರಾತ್ರಿ ಎಲ್ಲ ಬಿಟ್ಟಿದ್ನಲ್ಲ ಕೆಲಸ, ಅದೆಲ್ಲ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಬೆಳಗ್ಗೆ ಅಡುಗೆ ಬೆಳಗ್ಗೆಯಿಂದನೇ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ತಿಂಡಿಗೆ ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಅಂದರೆ ಈಸಿಯಾಗಿ ಆಗಿಬಿಡುತ್ತೆ, ಇಷ್ಟು ಕೆಲಸದ ಮಧ್ಯೆ ಮತ್ತು ಬೇರೆ ತಿಂಡಿ ಆಗೋದಿಲ್ಲ. ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮಾಡ್ಕೊಂಬಿಟ್ಟು ಬೇಗ ಬೇಗ ಅಡುಗೆ ಏನು ಮಾಡ್ಕೊಬಿಟ್ಟೆ. ಸೊ ಅಡುಗೆ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಸೊ ನಾವು ಈ ಥರ ಊರು ಊರು ಮನ್ ಅಂದರೆ ಊರು ಜಾತ್ರೆ ಏನಾದರೂ ಇದ್ರೂ ದೇವ್ರ ಮನೆಯಲ್ಲಿ ಮಟನ್ ನೈವೇದ್ಯ ತೊಗೊಂಡು ಹೋಗಲ್ಲ. ಸೈಡಿಗೆ ಊರಿನ ದೇವಿ ಹೆಸರಲ್ಲಿ ಸೈಡಿಗೆ ಕಳಶ ಇಟ್ಟು ಹೀಗೆ ಎಲ್ಲ ಪೂಜೆ ಮಾಡ್ತೀವಿ. ಸೊ ಬೇಗ ಅಂತೂ ಮಾಡಿಬಿಟ್ಟೆ ಪೂಜೆ ಎಲ್ಲ. ಇನ್ನು ಕೆಲಸಗಳು ಇದ್ವು, ಚಪಾತಿ ಹಾಕಬೇಕಿತ್ತು, ಇನ್ನು ಬೇರೆ ಬೇರೆ ಪಾತ್ರೆ ಎಲ್ಲ ಹಾಗೆ ಇತ್ತು. ಸೊ ಅದನ್ನೆಲ್ಲ ಈಗ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಆ ಕೆಲಸ ಮಾಡ್ಕೋತೀನಿ. ಹಾಗೆ ಇನ್ನು ನಮ್ಮ ನಾದಿನಿ ಒಬ್ಬರು ಬೆಳಗ್ಗೆ ಬಂದಿದ್ದರು ಅವರು. ಸೊ ಬೇಗನೆ ಬರ್ತೀನಿ ಅಂತ ಹೇಳಿದರು, ಬೇಗನೆ ಬಂದರು ಅವರು. ಆದಷ್ಟೆಲ್ಲ ನನಗೆ ಎಲ್ಲ ಕೆಲಸ ಮಾಡಿಕೊಟ್ರು. ನಮ್ಮ ಮನೆಯವರು ಕೂಡ ಅವರು ಒಂದು ಚಿಕನ್ ಐಟಮ್ ಮಾಡ್ತೀನಿ ಅಂತಂದರು. ಸರಿ ಆಯಿತು ಮಾಡಿ ಅಂತ ಅಂದೆ. ಎಲ್ಲರೂ ನಾವು ಈ ಥರ ಪೂಜೆ ಮಾಡ್ತೀವಿ. ಮಗಳು ಇಲ್ಲ, ಅವಳು ಎಕ್ಸಾಮಿಗೆ ಹೋಗಿದ್ದಾಳೆ. ಸೊ ನಾನು, ನಮ್ಮ ಮನೆಯವರು, ನಮ್ಮ ನಾದಿನಿ ಮೂರು ಜನ ಇದ್ವಿ. ಮಗನೂ ಕೂಡ ಹೊರಗೋಗಿದ್ದ. ಸೊ ಪೂಜೆ ಮಾಡ್ತಾಯಿದ್ವಿ. ಪೂಜೆ ಮುಗಿಸ್ಕೊಂಡು ಮತ್ತೆ ನಾವು ಇಲ್ಲಿಗೆ ನೈವೇದ್ಯ ಕೊಟ್ಟು ಮತ್ತು ದೇವಿ ಮಂಟಪದಲ್ಲಿ ಇಟ್ಟಿರ್ತಾರಲ್ಲ, ಸೊ ಅಲ್ಲೂ ಕೂಡ ಅದೇ ನೈವೇದ್ಯ ಎಲ್ಲ ತೊಗೊಂಡು ಹೋಗಿ ಅಲ್ಲೂ ನೈವೇದ್ಯ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರಬೇಕು. ಸೊ ಇಲ್ಲಿ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಂಡು ಮನೆಯಲ್ಲಿ ಆಮೇಲೆ ಹೋದರೆ ಆಯಿತು ಅಂತ ಅಂದ್ಕೊಂಡ್ವಿ. ಸೊ ಮತ್ತು ಇವಾಗ ಇನ್ಮೇಲಿಂದ ಒಬ್ಬೊಬ್ಬರು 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 ಬರ್ತಾರೆ. ಸೊ ಸಂಜೆ ರಾತ್ರಿ ತನಕನೂ ಇವತ್ತಿನ ಕೆಲಸ ಅಂತೂ ಇದ್ದಿದ್ದೆ. ಆದರೂ ಆ ದೇವಿ ಇಷ್ಟು ಶಕ್ತಿ ಕೊಟ್ಟಿದ್ದಾಳೆ. ನಾನು ಇನ್ನು ನೈಟ್ ನಾನು ಆಗಿದ್ದು ನೋಡಿಬಿಟ್ರೆ ನಾನು ಕೆಲಸ ಮಾಡ್ತೀನೋ ಇಲ್ಲ ಅಂತ ಅಂದ್ಕೊಂಬಿಟ್ಟೆ. ಎಲ್ಲ ಆ ದೇವಿ ಮಹಿಮೆ. ಸೊ ನನಗೆ ಇಷ್ಟೆಲ್ಲ ಶಕ್ತಿ ಕೊಟ್ಟು ಮತ್ತೆ ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟು ಟಯರ್ಡ್ ಆಗಿದ್ದೆ ನಿಜ. ನಾನು ಯಾಕಪ್ಪ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ ಅಷ್ಟು ಸುಸ್ತಾಗ್ಬಿಟ್ಟಿದ್ದೆ. ಯಾಕಂದರೆ ಎಲ್ಲ ಒಬ್ಬಳೇ ಒಂದು ಕಡೆಯಿಂದ ಒಬ್ಬಳೇ ಮಾಡ್ಕೊಳ್ಳೋದು, ಒಬ್ಬಳೇ ಎಲ್ಲ ಕೆಲಸ. ಸೊ ಹಿಂದಿನ ದಿನ ಹೋಳಿಗೆದು ಆರ್ಡ್ರು ಕೂಡ ಇತ್ತು, ಊರು ಪೂಜೆ ಅಂದರೆ ಊರು ಜಾತ್ರೆ ಪೂಜೆ ಎಲ್ಲ ಇತ್ತು. ಸೊ ತುಂಬಾ ಸುಸ್ತಾಗ್ಬಿಟ್ಟಿದೆ. ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಇವಾಗ ನಾನು ದೇವಿಗೆ ಕೂರಿಸಿರ್ತಾರಲ್ಲ ಮಂಟಪದಲ್ಲಿ, ಅಲ್ಲಿ ಜೋಗಮ್ಮವ್ರು ಇರ್ತಾರೆ. ಸೊ ಅಲ್ಲಿ ಅವರಿಗೆ ನೈವೇದ್ಯ ಕೊಟ್ಟರೆ ಅವ್ರು ನೈವೇದ್ಯ ತೋರಿಸ್ಬಿಟ್ಟು ಆ ನೈವೇದ್ಯನ ಆ ಜೋಗಮ್ಮವರಿಗೆ ಕೊಟ್ಟು ಬರಬೇಕು. ಒಬ್ಬರು ಊಟ ಮಾಡುವಷ್ಟು ತೊಗೊಂಡು ಹೋಗಬೇಕು. ಸೊ ಅವರಿಗೆ ಹೊಟ್ಟೆ ತುಂಬ ಊಟ ಆಗಬೇಕು, ಆ ಥರ ತೊಗೊಂಡೋಗಬೇಕು. ಸೊ ಇಲ್ಲಿ ನಾನೊಬ್ಬಳೇ ಅಲ್ಲ, ಪ್ರತಿ ಊರಲ್ಲಿ ಪ್ರತಿಯೊಬ್ಬರು ಕೂಡ ಅವ್ರ ಮನೇಲಿ ಏನೆಲ್ಲ ಅಡುಗೆ ಮಾಡಿರ್ತಾರೋ ಅದೆಲ್ಲ ತೊಗೊಂಡು ಬ ತೊಗೊಂಡು ಬಂದು ನೈವೇದ್ಯ ಕೊಟ್ಟು ಜೋಗಮ್ಮರಿಗೆ ಕೊಡ್ತಾಯಿದ್ರು. ಸೊ ಅವರೆಲ್ಲ ಒಂದು ಪ್ಯಾಕೆಟಲ್ಲಿ ಕವರಲ್ಲಿ ಎಲ್ಲ ಹಾಕೋತಾಯಿದ್ರು. ಹಾಗೆ ದೇವಿಗೆ ಪೂಜೆ ಮಾಡಿಸ್ಕೊಂಡು ನೋಡಿ, ಮಂಟಪ ಅಂತೂ ಸಖತ್ತಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಸುಡು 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 ಬಿಸಿಲಲ್ಲಿ ಬಂದಿರೋದು ನಾವು, ತುಂಬ ಬಿಸಿಲು. ಆಮೇಲೆ ಬೇವು ಎಲ್ಲ ಉಡ್ಕೊಳ್ಳೋರು ಬೇವು ಉಡ್ಕೊಂಡು ಬರ್ತಾ ಇದ್ದಾರೆ. ಬೆಳಗ್ಗೆಯಿಂದನೂ ಬೇವು ಉಡ್ಕೊಂಡು ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಇಷ್ಟು ಬಿಸಿಲಲ್ಲೂ ಬರ್ತಾ ಇದ್ದಾರೆ. ನನಗೆ ನಿಜ ಸಖತ್ತು ಇದು ಆಯಿತು. ಹಾಗೆ ಮನೆಗೆ ಬಂದ್ವಿ ಪೂಜೆ ಮುಗಿಸ್ಕೊಂಡು. ಇಲ್ಲಿ ಮಟನ್ ಸಾರು ನಾನೇ ಮಾಡಿರೋದು, ಮಟನ್ ಸಾರು. ಸೊ ಮಟನ್ ಸಾರು ಮಾಡಿದ್ದೀನಿ. ಇನ್ನೇನು ಇವಾಗ ಊಟಕ್ಕೆ ಬರ್ತಾರಲ್ಲ, ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಚಿಕನ್ ಗ್ರೇವಿ ಮಾಡಿದ್ದೀನಿ, ಗ್ರೀನ್ ಗ್ರೇವಿ. ಸೊ ಇದಂತೂ ಸಖತ್ ಫೇವ್ರೆಟ್ ನಮ್ಮ ಮನೆಯಲ್ಲಿ. ಹಾಗೆ ಇದು ನಮ್ಮ ಮನೆಯವ್ರು ಮಾಡಿರೋದು ಚಿಕನಿಂದು ರೆಡ್ ಮಾಡಿರೋದೇ. ಸೌತೆಕಾಯಿ, ಲಿಂಬೆಹಣ್ಣು, ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಬಿಟ್ರೆ ಬಂದವ್ರಿಗೆಲ್ಲ ಊಟಕ್ಕೆ ಕೊಡೋಕ್ಕೆ ಚೆನ್ನಾಗಾಗ್ಬಿಡುತ್ತೆ. ಸೊ ಇಲ್ಲಿ ರೈಸ್ ಮಾಡಿದ್ದಾರೆ, ಕುಷ್ಕ ರೈಸು. ಕುಷ್ಕ ರೈಸೇ ಬೇಕು ಅಂತ. ಆಮೇಲೆ ಸಂಜೆಗೆ ಬೇಕಾದರೆ ಸ್ವಲ್ಪ ವೈಟ್ ರೈಸ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಇಲ್ಲಿ ಚಪಾತಿ, ಇನ್ನು ಹಿಟ್ಟು ಇಷ್ಟು ಇದೆ ನೋಡಿ ಹಾಕ್ಕೊಳ್ಳೋಕ್ಕೆ. ಸೊ ಹಾಕಬೇಕು ಅದು. ಹಾಗೆ ಕಡ್ಕಲ್ ಜೋಳದ ರೊಟ್ಟಿ, ಸ್ಪೆಷಲ್ ಕಡಕಲ್ ರೊಟ್ಟಿ, ಇದು ಕೂಡ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ ಎಲ್ಲರೂ. ಹಾಗೆ ದೇವ್ರ ಮನೆಯಲ್ಲಿ ನಾವು ನೈವೇದ್ಯ, ಮಟನ್ ನೈವೇದ್ಯ ತೋರಿಸೋದಿಲ್ಲ. ಇಲ್ಲಿ ಬಾಳೆಹಣ್ಣು ಇಟ್ಟು ಪೂಜೆ ಮಾಡಿದ್ದೀನಿ ಸಿಂಪಲಾಗಿ. ಹಾಗೆ ನೀರಿನ ಬಾಟಲ್ ನಾವು ಎರಡು ದಿನದ ಮುಂಚೆನೇ ತಂದಿಟ್ಟಿದ್ವಿ. ಸೊ ನೀರು ಗ್ಲಾಸ್ ಇಡು, ನೀರು ಹಾಕು ಮಾಡೋರು ಇರಲಿಲ್ಲ. ಸೊ ಹಾಗಾಗಿ ಬಾಟಲ್ ಅಂದರೆ ಒಂದೊಂದು ಬಾಟಲ್ ಇಟ್ಬಿಟ್ರೆ ಚೆಂದ ಆಗಿಬಿಡುತ್ತೆ ಅಂತ ಹೇಳಿ ನಮ್ಮ ನಾದಿನಿ ಟೈಮ್ ಆಗಿಬಿಟ್ಟಿತ್ತು. ಬಂದವ್ರಿಗೆಲ್ಲ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಊಟಕ್ಕೆಲ್ಲ ಕೊಡ್ತಾಯಿದ್ದೆ. ಸೊ ನಮ್ಮ ಮಾವನೂ ಕೂಡ ಬಂದರು, ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ಊಟ ಮಾಡ್ಕೊಂಡು ಹೋದರು. ನಂಗೆ ಆ್ಯಕ್ಚುಲಿ ಏನಪ್ಪ ಬೇಜಾರು ಅಂತಂದರೆ, ನಂಗೆ ಎಷ್ಟೊಂದು ವೀಡಿಯೋ ಇತ್ತು, ಬಟ್ ವೀಡಿಯೋ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಅದು ಸಖತ್ ಬೇಜಾರು ನನಗೆ. ಸೊ ಕೆಲಸದ ಕಡೆ ಜಾಸ್ತಿ ನಿಗಾ ಆಗಿಬಿಟ್ರೆ ಮತ್ತು ಲೇಸ್ ಲೇಟ್ ಆಗಿಬಿಡುತ್ತೆ ಕೆಲಸ ಎಲ್ಲ ಅಂತ ಹೇಳಿ ನಾನು ಜಾಸ್ತಿ ಎಲ್ಲ ವೀಡಿಯೋ ಮಾಡಲಿಕ್ಕಾಗಿಲ್ಲ. ಹಾಗೆ ಅವತ್ತಿನ ದಿನ ಹಬ್ಬದ ದಿನ ಅಂತೂ ನನಗೆ ಜಾತ್ರೆಗೆ ಹೋಗೋಕ್ಕೆ ಆಗಿಲ್ಲ. ಮಾರನೇ ದಿನ ನೈಟು ಹತ್ತು ಗಂಟೆಗೆ ನಾವು ಜಾತ್ರೆಗೆ ಹೋಗಿ ದೇವರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ಕೊಂಬರೋಣ ಅಂತ ಹೇಳಿ ಜಾತ್ರೆಗೆ ಬಂದ್ವಿ. ಎಲ್ಲ ಊರು ತುಂಬ ಫುಲ್ಲು ಲೈಟಿಂಗ್ಸ್ ಅರೇಂಜ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಜಗ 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 ಅಂತಿತ್ತು ನಮ್ಮ ಊರು ನೋಡಿ. ಸೊ ಇಲ್ಲಷ್ಟೇ ಅಲ್ಲ, ನಾವು ಯಾವ್ಯಾವ ಏರಿಯಾಕ್ಕೆಲ್ಲ ಹೋಗ್ತೀವೋ ಅಲ್ಲೆಲ್ಲ ಲೈಟಿಂಗ್ಸಿಂದ ಅಲಂಕಾರ ಮಾಡಿದ್ದಾರೆ. ನಮ್ಮ ಮನೆಯವರು ಸಾಕು ನಡಿ ಸಾಕು ನಡಿ ಅಂತ ರೇಗಿಸ್ತಾ ಇದ್ರು, ನಾನು ಅವ್ರಿಗೆ ರೇಗಿಸ್ಕೊಂಡು ಬಂದ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಅವತ್ತು ಅಂದರೆ ಈ ಈ ರೋಡಿಗೆ ನಾವು ಹೋಗಿದ್ವಿ ತ ಅಂದರೆ ಸಿಂಪಲ್ ಹೋಗ್ತಾ ಇದ್ವಿ ಬರ್ತಾ ಇದ್ವಿ. ಬಟ್ ಈ ಟೈಮು ದೇವಿ ಜಾತ್ರೆಗೆ ಅಲಂಕಾರ ಮಾಡಿರೋದು, ಅದರಲ್ಲೂ ಲೈಟಿಂಗ್ಸ್ ಅಲಂಕಾರ ಡಿಫ್ರೆಂಟಾಗಿ ಸಖತ್ತಾಗಿ ಮಾಡಿದರು. ಅಂದರೆ ಮೂರು ವರ್ಷಕ್ಕೊಮ್ಮೆ ಐದು ವರ್ಷಕ್ಕೊಮ್ಮೆ ಮಾಡ್ತಾರಲ್ಲ, ಸೊ ಅವಾಗಿನಕ್ಕಿಂತ ಇವ ಈ ವರ್ಷ ಅಂತೂ ಸಖತ್ತಾಗಿ ಮಾಡಿದರು. ಸೊ ಆಮೇಲೆ ಮಂಟಪ ಹತ್ರ ಹೋಗಬೇಕಿತ್ತು, ದೇವಿಗೆ ನಮಸ್ಕಾರ ಮಾಡಿ ಆಮೇಲೆ ಜಾತ್ರೆ ನೋಡೋಣ ಅಂತ. ಹಂಗೂ ಹಿಂಗೂ ಅಲ್ಲಿ ಹೋಗ್ತಾ ಬರ್ತಾ ಕಿವಿದು ಬ್ರಾಸ್ಲೆಟು ಅದು ಇದು, ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ನಮ್ಮ ಅಣ್ಣನ ಮಗನೂ ಕೂಡ ಬಂದಿದ್ದರು. ಸೊ ಹೆಣ್ಮಕ್ಳು ಅಂದಮೇಲೆ ಎಲ್ಲ ಕಡೆ ನೋಡಿಕೊಂಡೇ ಹೋಗ್ತಾ ಇರ್ತಾರೆ. ಆಮೇಲೆ ಅದೊಂದೇನೋ ಬ್ರಾಸ್ಲೆಟ್ ಏನೋ ನೋಡ್ತಾಯಿದ್ರು, ಸರಿಯಾಗಿಲ್ಲ ಅಂತೇಳಿ ಫಸ್ಟು ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಬರೋಣ, ಆಮೇಲೆ ನೀವೇನಾದರೂ ತೊಗೊಳ್ಳಿ ಜಾತ್ರೆಯಲ್ಲಿ ಅಂತ ಹೇಳಿ ಬಂದ್ವಿ. ಸೊ ಇಲ್ಲಿ ರ ಇಲ್ಲೂ ಕೂಡ ರಶ್ ಇತ್ತು, ಲೈನ್ ಕ್ಯೂ ಹಚ್ಬಿಟ್ಟು ದೇವಿಗೆ ದರ್ಶನ ಮಾಡಬೇಕಾಗಿತ್ತು. ನಾನು ಒಂದು ಕಡೆ ನಿಂತ್ಕೊಂಡಿದ್ದೆ, ನಮ್ಮ ಅತ್ತಿಗೆ ಅಣ್ಣ ಬರೋದು ಕಾಯ್ತಾ ಇದ್ದೆ. ಅಂದರೆ ನಾವು ಬರೋ ಟೈಮಲ್ಲೂ ಅವರು ಕೂಡ ಬಂದರು. ಸೊ ಇಬ್ಬರು ಅಲ್ಲೇ ಸಿಕ್ವಿ. ನೋಡಿ, ಈಗೂ ಎಷ್ಟು ಜಾತ್ರೆ ರಶ್ ಇದೆ. ಇನ್ನೊಂದು ಎರಡು ದಿನ ಆದಮೇಲೆ ತೆಗೆದ್ಬಿಡ್ತು, ಐದು ದಿನ ಜಾತ್ರೆ ಇರುತ್ತಲ್ಲ, ಸೊ ಹಾಗಾಗಿ ಎಲ್ಲರೂ ದರ್ಶನ ಮಾಡ್ಕೊಳ್ಳೋಕ್ಕೆ ಬಂದಿದ್ದಾರೆ ದೇವಿಗೆ. ಈ ಮಂಟಪ ಅಂತೂ ಹಳೇ ಕಾಲದಲ್ಲಿ ಒಂದು ರಾಜಮನೆತನ ಇರುತ್ತಲ್ಲ ಆ ಥರ ಅಲಂಕಾರ ಮಾಡಿದರು ಸಖತ್ತಾಗಿ. ಸೊ ಇಷ್ಟ ಆಗಿತ್ತು ನಮ್ಮ ಊರಿನ ಜಾತ್ರೆ, ನಮ್ಮ ಮನೆಯಲ್ಲಿ ಏನೆಲ್ಲ ಮಾಡಿದ್ದೀವಿ ಅಂತ ಹೇಳಿ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ friends. Okay, bye bye friends, take care.